ಯದ್ಭಾಷಾ ಭಾಸತೆ ವಿಶ್ವಂ ಯತ್ ಸುಖೇನ ಅನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭಾಯ ಪರಾತ್ಮನೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಪ್ರಾರಂಭದಲ್ಲಿ ಸದ್ಗುರುನಾಥನ ಶ್ರೀ ಚರಣಾರವಿಂದಗಳನ್ನು ಶಿರದರ ಅರಮನೆಯಲ್ಲಿ ಸದಾ ಇರಿಸಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಪುರುಷರಾಗಿರ್ತಕ್ಕಂಥ ಜಗಜ್ಜನನಿ ಭವಾನಿ ಶಾಂಭವಿ ಶಂಕರಿ ಎನಿಸಿಕೊಂಡಿರುವ ಗ್ರಾಮ ದೇವತೆಯನ್ನ ಸ್ಮರಣೆ ಮಾಡಿ ಹಲಗತ್ತಿ ಗ್ರಾಮದ 150ನೇ ವರ್ಷದ ಗ್ರಾಮದೇವಿಯ ಜಾತ್ರಾ ಮಹೋತ್ಸವದ ಎರಡನೆಯ ದಿನದ ಕಾರ್ಯಕ್ರಮದ ಪವಿತ್ರ ವೇದಿಕೆಯಲ್ಲಿ ಪಾವನರಾಗಿರ್ತಕ್ಕಂಥ ಹಲಗತ್ತಿ ಗ್ರಾಮದ ಶಿವಾನಂದ ಮಠದ ಪರಮ ಪೂಜ್ಯನೀಯ ಮೃತ್ಯುಂಜಯ ಮಹಾಸ್ವಾಮಿಗಳವರಲ್ಲಿಯೂ ತಮ್ಮ ಉಪದೇಶವನ್ನು ದಯಪಾಲಿಸಿ ನಿರ್ಗಮಿಸಿರುವ ರಾಮದುರ್ಗದ ಮಳಪದ ಮಠದ ವೈಭವ ಅಪ್ಪಯ್ಯಪ್ಪನವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನ ಹೇಳಿ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಣೀಯರಾದ ಸೋನವ ದೊಡವಾಡವರಲ್ಲಿಯೂ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಲಲಿತಾ ಹೂಗಾರವರಲ್ಲಿಯೂ, ಯಾವತ್ತೂ ಗ್ರಾಮ ಪಂಚಾಯಿತಿಯ ಸದಸ್ಯರಲ್ಲಿಯೂ, ಯಾವತ್ತೂ ಹಲಗತ್ತಿ ಗ್ರಾಮದ ಸಮಸ್ತ ಶರಣ ತಂದೆ ತಾಯಿಗಳೇ, ಇಲ್ಲಿವರೆಗೆ ಎರಡನೇ ದಿನದ ಕಾರ್ಯಕ್ರಮ ಬಹಳ ಸುಂದರವಾಗಿ ಜಾರಿಗೆ ಬಂತು. ಈ ಗ್ರಾಮದೇವಿಯ ಜಾತ್ರೆ ನಡೆದು ಬಂದಿರತಕ್ಕಂಥ ನೋಟವನ್ನ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಮೂವರು ಕೂಡ ಬಹಳ ಚೆನ್ನಾಗಿ ಮಾತನಾಡಿದ್ರು. ಯಾಕಂತಂದ್ರ ನಮ್ಮ ಹಲಗತ್ತಿಯ ಇತಿಹಾಸದಲ್ಲಿ ನಾವು ಕಂಡು ಕೇಳು ಅರಿಯದೇ ಇರ್ತಕ್ಕಂಥ ಒಂದು ಉತ್ಸವ ಇಂದು ಪ್ರಾರಂಭ ಆಗಿದ್ದು ಎಲ್ಲರ ಸಹಾಯ ಸಹಕಾರದ ಮೇರೆಗೆ ಎಂಬತಕ್ಕಂಥದ್ದನ್ನ ಬಹಳ ಒತ್ತಿಟ್ಟು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನೀಯರನ್ನ ಮೊದಲು ಮಾಡಿಕೊಂಡು ಸದಸ್ಯರು ಕೂಡ ಮಾತನಾಡಿ, ನಿಜವಾಗಿಯೂ ಕೂಡ ಜಾತ್ರೆಗಳು ಏತಕ್ಕಾಗಿ ಅಂತಂತಂದ್ರೆ ಅದರಲ್ಲಿಯೂ ಕೂಡ ಗ್ರಾಮ ದೇವತೆಯ ಜಾತ್ರೆ ಯಾತಕ್ಕಾಗಿ ಎಂಬತಕ್ಕಂಥದ್ದನ್ನ ನೀವು ಹಲಗತ್ತಿಯವರು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿರಿ ಇಲ್ಲ ಗೊತ್ತಿಲ್ಲ. ಗ್ರಾಮ ದೇವತೆಯ ಜಾತ್ರೆ ಮನುಷ್ಯನ ಮನಸ್ಸನ್ನ ಪರಿವರ್ತನೆ ಮಾಡ್ತಕ್ಕಂಥ ಜಾತ್ರೆ ಯಾವ್ದಾದ್ರೂ ಐತಿ ಅಂತಂದ್ರೆ ಅದು ಗ್ರಾಮ ದೇವತೆಯ ಜಾತ್ರೆ. ಬೇರೆ ಯಾವ ಜಾತ್ರೆಯಲ್ಲಿ ಆಗೋದಿಲ್ಲ. ನೋಡ್ರಿ, ನೀವೊಂದು ಪರೀಕ್ಷೆ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ. ಈಗ ಈ ಹಲಗತ್ತಿ ಗ್ರಾಮದಲ್ಲಿ ನೀವು 50 ವರ್ಷದವರು ಅದಿರಿ, 60 ವರ್ಷದವರು ಅದಿರಿ, 70 ವರ್ಷದವರು ಅದಿರಿ, 20 ವರ್ಷದವರು ಅದಿರಿ, 5 ವರ್ಷದವರು ಅದಿರಿ. ಹೌದಲ್ಲ? ಇಲ್ಲಿ ಎಲ್ಲಾದ್ರಿ ಊರಾಗ ಎಲ್ಲಾರು ಒಂದ ವಯಸ್ಸಿನ ಮಂದಿ ಏನಿಲ್ಲ, ಎಲ್ಲ ವಯಸ್ಸಿನ ಮಂದಿ ಹಂತ ಹಂತವಾಗಿ ನೀವು ಎಲ್ಲಾರು ಅದಿರಿ. ಎಲ್ಲರೂ ಒಂದು ದಿನ ಆದ್ರ ಈ ಹಲಗತ್ತಿ ಊರಾಗ ಒತ್ತಕ್ಕೆ ಕೂಡಿ ಊಟ ಮಾಡಿದ್ ನಿಮ್ ನೆನಪೈತಿ? ಐತಿ. ಶ್ರೀಮಂತರು, ಬಡವರು, ತಿರುಕ, ಧನಿಕ, ಅವ ಆ ಜಾತಿಯವ ಈ ಜಾತಿಯವ ಅಂತಕ್ಕಂಥದ್ದು ಇಲ್ಲಿವರೆಗೆ ಯಾರಾದ್ರೂ ನಿಮ್ಮ ಮಣಿ ಕಟ್ಟಿ ಹತ್ಬೇಕಾಗಿತ್ತು ಅಂತ ನಿಮ್ಗೆ ಅವನ ಜಾತಿ ಗೊತ್ತಿತ್ತು ಅಂದ್ರೆ ಕುಂದ್ರ ಅಲ್ಲೇ ಚಾ ತಂದು ಕೊಡ್ಲಿ ಇವ್ ಬಂದಾನಂತಿದ್ರಿ ನೀವು, ಅಂತಿದ್ರಿ ಇಲ್ಲ? ಚಾ ತಂದು ಕೊಡ್ಲಿ ಇವ್ ಬಂದಾನಂತಿದ್ರಿ, ಹೌದಲ್ಲ? ಅವಂಗಷ್ಟು ನಷ್ಟ ಹಾಕೊಡ್ರಿ ಅಲ್ಲೇ ಅಂತ ಹೆಣ್ಮಕ್ಳಿಗೆ ಹೇಳ್ತಿದ್ರಿ. ಆದ್ರೆ ಇವತ್ತು ನೀವೆಲ್ಲರೂ ಕೂಡ ಅಟ್ರು ಇಡೀ ಊರಿನವ್ರು, ಯಾವ ಜಾತಿಯವರೇ ಇರ್ಲಿ, ಯಾವ ಮತದವರೇ ಇರ್ಲಿ, ಯಾವ ಪಂಥದವರೇ ಇರ್ಲಿ, ಕೋಟ್ಯಾಧೀಶ ಇರ್ಲಿ, ತಿರುಕ ಇರ್ಲಿ, ಹರಕ ಇರ್ಲಿ, ಯಾವ ಇರ್ಲಿ, ಎಲ್ಲರೂ ಗ್ರಾಮ ದೇವತೆಯ ಒಂದು ದಾಸೋಹದಲ್ಲಿಯೇ ಬಂದು ಊಟ ಮಾಡ್ಬೇಕು. ಹೌದಲ್ಲ ನೀವೆಲ್ಲರೂ? ಇದನ್ನು ಕಲಿಸ್ಕೊಡ್ತಕ್ಕಂಥ ದ್ಯಾಮವ್ವನ ಜಾತ್ರೆ. ದ್ಯಾಮವ್ವನ ಜಾತ್ರೆ ಅಂದ್ರೆ ನಾವೆಲ್ಲರೂ ಒಂದು, ನಾವು ಯಾರು ಬೇರೆ ಅಲ್ಲ, ನಾವು ಎಲ್ಲರೂ ಒಂದ ಆಗಿ ಚಂದಾಗಿ ಇರ್ಬೇಕಂತಕ್ಕಂಥದ್ದನ್ನ ಕಲಿಸ್ಕೊಡುವುದೇ ಗ್ರಾಮ ದೇವತೆ ಜಾತ್ರೆ. ಗ್ರಾಮ ದೇವತೆ ಜಾತ್ರೆ ಉದ್ದೇಶ ಏನು ಅಂತಂದ್ರ ನಮ್ಮಲ್ಲಿ ಭೇದ ಭಾವ ಬರಬಾರ್ದು ಅಂತ, ನಮ್ಮ ಊರಿನಲ್ಲಿ ಒಡಕು ಉತ್ಪತ್ತಿ ಆಗಬಾರ್ದು, ಯಾವ ವಿಷಗಳಿಗೆಯೂ ಕೂಡ ನಮ್ಮಲ್ಲಿ ಬರಬಾರ್ದು. ನಾವೆಲ್ಲರೂ ಈಗ ಈ ಕಾರ್ಯಕ್ರಮ ಮುಗಿದ ಕೂಡಲೇ ನೀವು ಒಟ್ಟರು ದಾಸೋಹಕ್ಕೆ ಹೋಗ್ತೀರಿ. ಒಬ್ಬ ಸಣ್ಣವ, ಇವ್ ಸಣ್ಣವ, ಯಾವ ದೊಡ್ಡ ಗೌಡ ಬಂದನಪ್ಪ ಒಂದು ಕುರ್ಚಿ ಹಾಕ್ರಂತ ಯಾರು ಅನ್ನೋದಿಲ್ಲ.
ಎಲ್ಲಾರ ಗತಿ ಅವನು ತಾಟ್ ತಗೋತಾನ, ಎಲ್ಲಾರ ಗತಿ ಇವನು ತಾಟ್ ತಗೋತಾನ, ಎಲ್ಲಾರ ಗತಿ ಇವ್ರು ತಾಟ್ ತಗೋತಾರ, ಅಧ್ಯಕ್ಷರು ತಾಟ್ ತಗೋತಾರ, ಸದಸ್ಯರು ತಾಟ್ ತಗೋತಾರ, ಎಲ್ಲಾರು ಕೂಡ ಅವ್ರಿಗೆ ಎಲ್ಲಿ ಅಲ್ಲಿ ಅಡಿಗೆ ಪ್ರಸಾದ ಮಾಡಿರ್ತಾರ ಅದನ್ನ ಊಟ ಮಾಡಿ ನಮ್ಮ ನಮ್ಮ ಮನೆಗಾರ ಬರ್ತೇವಿ. ಇಲ್ಲಿ ಕಾರ್ಯಕ್ರಮ ನಾವಿಟ್ಟಂದು ಕಾರ್ಯಕ್ರಮಕ್ಕಾರ ಬರ್ತೇವಿ. ಇದು ಎಲ್ಲರನ್ನ ಒಂದು ಕೂಡಿಸ್ತಕ್ಕಂಥ ಜಾತ್ರೆ, ಏಕೈಕ ಜಾತ್ರೆ ಅಂದ್ರೆ ಗ್ರಾಮ ದೇವತೆ ಜಾತ್ರೆ. ಬೇರೆ ಯಾವ ಜಾತ್ರೆ ಒಳಗೂ ಬರೋದಿಲ್ಲ ಇದು. ಅದಕ್ಕ ನಾ ಮೊದಲು ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ಮನುಷ್ಯನ ಮನಸ್ಸಿನ ಮೈಲಿಗೆಯನ್ನು ತೊಳಿತಕ್ಕಂಥ, ದೂರ ಮಾಡ್ತಕ್ಕಂಥ ಜಾತ್ರೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಗ್ರಾಮ ದೇವತೆಯ ಜಾತ್ರೆ. ಆ ಗ್ರಾಮ ದೇವತೆಯ ಜಾತ್ರೆಯೊಳಗ ನಾವು ಏನ್ ಮಾಡ್ಬೇಕು ಅಂತಂತಂದ್ರ, ಈಗ ನಮ್ಮ ಹಲಗತ್ತಿಯವರು ಬಹಳ ಬುದ್ಧಿವಂತರು, ಬಹಳ ವಿಚಾರವಂತರು, ಎಲ್ಲರೂ ಕೂಡಿಕೊಂಡು ಒಂದ್ ನಿರ್ಣಯ ಏನ್ ತಗೊಂಡಾರ ಅಂತಂತಂದ್ರ, ಜಾತ್ರೆ ಪ್ರಾರಂಭದಿಂದ ಮುಗಿಯುವವರೆಗಿನೂ ಕೂಡ 8 ದಿನಗಳ ಪರ್ಯಂತರವಾಗಿ ಇಲ್ಲಿ ಧರ್ಮದ ವೇದಿಕೆ ಆಗಬೇಕು. ಅಂದ್ರ ಮನುಷ್ಯ ಅದರಿಂದ ಒಂದು 4ನೇ ಭಾಗಷ್ಟಾದ್ರೂ ಸುಧಾರಿಸ್ತಾನಲ್ಲ ಅಂತಕ್ಕಂಥ ಮನೋಭಾವನೆ ಉಳ್ಳತಕ್ಕಂಥ ಜನ ಇದು. ಯಾಕಂದ್ರೆ ಗ್ರಾಮ ದೇವತೆ ಜಾತ್ರೆಗಳಿಗೆ ವಿಶೇಷವಾಗಿ ಧರ್ಮ ಸಭೆಗಳನ್ನ ಎಲ್ಲಿ ಇಟ್ಟಿಲ್ಲ, ಭಾಳ ಕಡೆ ಇರುವುದೂ ಇಲ್ಲ. ಈ ಪ್ರವಚನ ಪುಣ್ಯಕತೆ ಅಂತಂದ್ರೆ ಅಲರ್ಜಿ. ಇನ್ನೊಂದ್ ತಾಸು ಬಿಟ್ರಿ ಅಂತಂದ್ರೆ ಇಲ್ಲಿ ಕುಂದ್ರಾಕ ಜಾಗ ಇರುವುದಿಲ್ಲ, ಅಷ್ಟು ಜನ ಕೂಡ್ತಾರೆ. ಇನ್ನು ಒಂದ ತಾಸು ಬಿಡ್ರಿ ಬೇಕಾದ್ರೆ ನೀವು ಇಲ್ಲಿ ಕುಂದ್ರಲಾಕ ಜಾಗ ಇರುವುದಿಲ್ಲ. ಯಾಕಂತಂದ್ರ ಅವರು ಅದ್ರ ಬೆನ್ನ ಹತ್ಯಾರ. ಇಲ್ಲಿ ನೀವೇನ್ ಎಷ್ಟು ಮಂದಿ ಕುಂತಿರ್ಲ, ನೀವು ಇದ್ರ ಬೆನ್ನ ಹತ್ತೀರಿ. ನೀವು ಪುಣ್ಯಾತ್ಮರು. ಅವ್ರು ಬರೋರು ಎಲ್ಲೆಲ್ಲಿ ಬೀಳ್ತಾರೋ ಗೊತ್ತಿಲ್ಲ. ನೀವು ಇಲ್ಲಿ ಬಂದವರೆಲ್ಲರೂ ದೇವಿಯ ಪಾದದ ಅಡಿಯಲ್ಲಿಯೇ ಇರ್ತೀರಿ ಹೊರತಾಗಿ ಬೇರೆ ಎಲ್ಲಿ ಇರುವುದಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಕಡಿಗೀಲಿಲ್ಲದ ಬಂಡಿ ಹೊಡೆಗಡಬುದು ಮಾಬುದೆ, ಕಡಿಗೀಲಿಲ್ಲದ ಬಂಡಿ ಹೊಡೆಗಡಬುದು ಮಾಬುದೆ, ಕಡಿಗೀಲು ಬಂಡಿಗಾಧಾರ, ಕಡಿಗೀಲು ಬಂಡಿಗಾಧಾರ, ಗಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಿಗೀಲು ಕಾಣ ರಾಮನಾಥ ಅಂತ ತಿಳ್ಕೊಂಡು ಜೇಡರ ದಾಸಿಮಾರ್ ಹೇಳಿ. 12ನೇ ಶತಮಾನದ ಮಹಾಶರಣರು ಮನುಕುಲಕ್ಕೆ ಸಂದೇಶಗಳನ್ನು ಕೊಟ್ಟು ಹೋದ್ರು. ಅವರು ಸುಮ್ಮನೆ ಇವನ್ ನೋಡೋದು ಹೋಗಿಲ್ಲ. ನಿನಗೆ ಯಾವ್ದರ ಅವಶ್ಯಕತೆ ಅಂತಕ್ಕಂಥದ್ದು. ಈಗ ಬಾಹ್ಯ ಪ್ರಪಂಚದಲ್ಲಿ ಹಲಗತ್ತಿಯೊಳಗೆ ಚಕ್ಕಡಿ ಅದಾವಿಲ್ಲ ಗೊತ್ತಿಲ್ಲ ನನಗೆ. ಚಕ್ಕಡಿ ಅದಾವ ಅದಾವ, ಯಾಕಂದ್ರೆ ಇಲ್ಲಿ ಒಕ್ಕಲ್ತನ ಪ್ರಧಾನ ಊರಿದು, ಇಲ್ಲಿ ಚಕ್ಕಡಿ ಅದಾವ. ಆ ಚಕ್ಕಡಿ ನೀವು ಹಿಂದಿನ ಕಾಲದೊಳಗೆ ಇವತ್ತು ಟ್ರ್ಯಾಕ್ಟರ್ ಇವು ಯಂತ್ರ ಈಗ ಬಂದ ಮೇಲೆ ಆ ಚಕ್ಕಡಿ ಕಿಮ್ಮತ್ ಕಡಿಮೆ ಆಗೈತಿ. ಮೊದಲು ನಮ್ಮ ಹಲಗತ್ತಿ ಊರಾಗ ನಮ್ಮ ರಂಗನಗೌಡ್ರಂತ ಸಾವುಕಾರು ಇವತ್ತು ಲಕ್ಷ ಗಂಟ್ಲೆ ಕೊಟ್ಟು ಚಕ್ಕಡಿ ಮಾಡಿಸ್ತಿದ್ರು, ಒಂದೊಂದು ಲಕ್ಷ ಕಿಮ್ಮತ್ತಿನ ಚಕ್ಕಡಿ. ಈಗೇನ್ ಬಿಡ್ರಿ, ಅವ್ರು ಟೈರ್ ಗಾಲಿ ಚಕ್ಕಡಿ ಬಂದಾವ ಈಗ, ಹೌದಲ್ಲ? ಮತ್ತೆ ಯಾಕ ಟೈರ್ಗಳಿನ ಚಕಡಿ ಅವಾಗ ಉತ್ತಮ ಚಕಡಿ ಹಳಿ ಕಟ್ಟಿ ಮಾಡ್ಬೇಕಾದ್ರೆ ಅದು ಒಂದು ಚಕಡಿ ಮಾಡಕ್ 6 ತಿಂಗಳ ವರ್ಷ ಗಂಟ್ಲೆ ತಗೋತಿದ್ದ ಬಡಿಗಪ್ಪ. ಅಂತ ಚಕಡಿ ಮಾಡಾಕ ಒಂದು ಉತ್ತಮ ನಕ್ಷೆ ಉಳಿತಕ್ಕಂತ ಚಕಡಿ ಮಾಡಿ ಅದಕ್ಕೊಂದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಹೋರ್ಗಳು ತಂದು, ಜೂಲ ತಂದು, ಹಿಡಗ್ಗ ಹಣಪಟ್ಟಿ ಕೊಳಪಟ್ಟಿ ಎಲ್ಲ ಗೆಜ್ಜಿ ಸರ ಹಾಕಿ ಆ ಚಕಡಿ ಗೌಡ್ರು ಮುಂದ್ ರುಮಾಲ್ ಸುತ್ಕೊಂಡು ಹೊಡ್ಕೊಂತ ಕುಂತ್ರು ಅಂತಂದ್ರ ಇಡೀ ಊರ್ ಮಂದಿನ ಹುಬ್ಬಿಕ್ಕ ಹೆಚ್ಚು ನೋಡ್ತಿದ್ರು, ಹುಬ್ಬಿಕ್ಕ ಹೆಚ್ಚು ನೋಡ್ತಿದ್ರು. ಹೊಡ್ಕೊಂತ ಹೊಡ್ಕೊಂತ ರಾಮದುರ್ಗ ದಾಟಿ ಅಲ್ಲಿ ಗುಡದೊಳಗ ಒಂದು ಶಿವನ ದೇವಸ್ಥಾನ ಐತಿ, ಅಲ್ಲಿಗೆ ಹೋಗ್ಬೇಕಂತ ಮಕ್ಕಳನ್ನ ಹೆಂಡ್ರನ್ನ ಕರ್ಕೊಂಡು ಹೊಂಟಿದ್ರು. ಓಡಿಸ್ಕೊಂತ ಹೊಸ ಚಕಡಿ ಹೊಸ ಎತ್ತು ಗೌಡ್ರು ತಾವು ಹೊಡ್ಯಾಕತ್ತಿದ್ರು. ಆಳ್ಸದೆ ಇದ್ದಿರ್ಕಿಲ್ಲ, ಮನಿ ಮಂದೆಲ್ಲ ಕುಂದಿಸ್ಕೊಂಡು ಹೊಡ್ಕೊಂತ ಓಡಿಸ್ಕೊಂತ ಓಡಿಸ್ಕೊಂತ ಹೊಂಟಿದ್ರು. ಮಲಪ್ರಭಾ ಬ್ರಿಡ್ಜ್ ಮೇಲೆ ದಾಟು ಹೊತ್ತಿನೊಳಗ ಎತ್ತ ಬೆದರ್ತಿ ಚಕಡಿ ಬಿತ್ತು, ಎತ್ತ ಬೆದರ್ತಿ ಚಕಡಿ ಬಿತ್ತು. ಚಕಡಿ ಬಿದ್ದು ಕೂಡ್ಲೇನ ಏನ ಚಕಡಿಗೆ ಹೊಸ ಚಕಡಿ ಹೊಸ ಎತ್ತು ಗೌಡ್ರ ಹೊಡ್ಯಾಕತ್ತಾರ, ಆಳ್ ಹೊಡ್ಯಾಕತ್ತಾರ ಸಂಶಯ ಬರ್ತಿತ್ತು. ಅವ್ರನ್ನ ಕೆಡಬೇಕಂತ ತಿಳ್ಕೊಂಡು ಆ ಮನುಷ್ಯ ಏನೋ ಮಾಡೋಣ ಅನ್ಬೋದಿತ್ತು. ಗೌಡ್ರ ಚಕಡಿ ಹೊಡ್ಯಾಕತ್ತಾರ, ಗೌಡ್ರ ಮಂದೆ ಐತಿ, ಎಲ್ಲಾರು ಅವರ ಅದಾರ, ಯಾಕೆ ಚಕಡಿ ಬಿತ್ತು ಅಂತ ಅನ್ನೋದ್ರೊಳಗ ಅತ್ತಾಗಿಂತ್ರ ಒಬ್ಬ ಸಾಧು ಬರ್ತಿದ್ದ. ಗೌಡ್ರ ನೋಡಿ, ಗೌಡ್ರ ಯಾಕೆ ನೀ ಚಕಡಿ ಕೆಡವಿರಲ್ಲ ಅಂತಂದ. ಏನೋ ಗೊತ್ತಿಲ್ಲಪ್ಪ, ಹೊಸ ಚಕಡಿ ಹೊಸ ಎತ್ತು ನಾನೇ ಹೊಡ್ಯಾಕತ್ತೀನಿ, ಯಾರ ಮೇಲೆ ಸಂಶಯ ಮಾಡ್ಲಿ, ನಾನೇ ಹೊಡ್ಯಾಕತ್ತಿದ್ದೆ, ಯಾರ ಮೇಲೆ ಸಂಶಯ ಮಾಡ್ಲಿ ಅಂದ. ಅವರು ಸಾಧುಗಳು ಬಂದವರು ಚಕಡಿ ಒಮ್ಮೆ ಪ್ರದಕ್ಷಿಣೆ ಹಾಕಿದ್ರು, ನೋಡಿದ್ರು, ಏನ್ ಗೌಡ ಎಷ್ಟು ದಡ್ಡ ಅದೀಪ ನೀನು ಅಂದ್ರು. ಯಪ್ಪ ಯಾಕ ಅಂತಂದ್ರು ಅವ್ರು ಗೌಡ್ರು. ಯಾಕ ಯಪ್ಪ ಅಂತಂದ್ರು. ಅತ್ತಾಗ ಹಿಂಗ್ ದುಂಡ್ ಸುತ್ತ ಹಾಕಿ ಬಂದು ಗೌಡ್ರ ಮುಂದೆ ನಿಂತ್ಕೊಂಡು, ಗೌಡ ಎಷ್ಟು ಕಿಮ್ಮತ್ತಿನ ಚಕಡಿ ಮಾಡಿ ಕಿಮ್ಮತ್ತಿನ ಎತ್ತು ತಂದಿ ನೀನ ಹೊಡ್ಯಾಕತ್ತೇನಂತಿ, ಕೇವಲ ನಾಲ್ಕನೇ ಕೆಬ್ಬಿಣ ಕೀಲ ಹಾಕಿಲ್ಲ ಚಕಡಿ ಬಿತ್ತು ನೋಡ್ಲೆ ಅಂತ ಹೇಳಿ. ಕೇವಲ ನಾಲ್ಕನೇ ಕೆಬ್ಬಿಣ ಕೀಲ ಹಾಕಿಲ್ಲ ಚಕಡಿ ಬಿತ್ತು. ಇದು ಬಾಹ್ಯ ಪ್ರಪಂಚದ ಚಕಡಿ. ಅದನ್ನ ಮುಂದುವರೆದು ನಮ್ಮ ಶರಣರು ಹೇಳ್ತಾರ, ಕಡಿಗೀಲಿಲ್ಲದ ಬಂಡಿ ಹೊಡೆಗಡಬಹುದು ಮಾದೆ. ಈ ಬಂಡಿ ಬಿತ್ತಿಲ್ಲ, ಎದಕ್ಕ ಕೀಲಿರ್ಲಾರ್ದಕ್ಕೆ ಬಂಡಿ ಬಿತ್ತು. ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಒಡಲೆಂಬ ಬಂಡಿಗೆ, ಒಡಲು ಅಂದ್ರೆ ದೇಹ, ಈ ಶರೀರ ಎಂಬತಕ್ಕಂಥ ಬಂಡಿಗೆ ಯಾಕೆ ಕೀಲ ಹಾಕವ್ರು ನೀವು ಹೇಳ್ರಿ ನೋಡು, ಯಾಕೆ ಕೀಲ ಹಾಕವ್ರದಿರ್ ನೀವು? ಈ ಒಡಲೆಂಬತಕ್ಕಂಥ ಈ ಶರೀರ ಎಂಬತಕ್ಕಂಥ ಬಂಡಿಗೆ ಒಂದು ಕೀಲದ ಅವಶ್ಯಕತೆ ಐತಿ. ಇದಕ್ಕೆ ಯಾಕೆ ಕೆಬ್ಬಣಿ ಕೀಲ ಹಾಕಿರಿ ಅಂದ್ರೆ ಸೆಪ್ಟಿಕ್ ಆಕತಿ, ಇದಕ್ಕೆ ಗ್ಯಾಂಗ್ರೀನ್ ಆಕತಿ, ಕಾಲ್ ಕೈಯ ಕಟ್ಟಕ್ಕಾವು. ಆದ್ರ ಇದಕ್ಕೆ ಕೀಲ ಹಾಕುದು ಏನು ಅಂತಂದ್ರ, ಅವರೇ ನಮ್ಮ ಶರಣರು ಮುಂದುವರೆದು ಹೇಳ್ತಾರ, ಮೃಡ ಶರಣರ ನುಡಿ ಗಡನವೇ ಕಡಿಗೀಲು ಕಾಣ. ಈ ದೇಹ ಎಂಬತಕ್ಕಂಥ ಬಂಡಿಗೆ ಯಾಕೆ ಕೀಲ ಹಾಕಬೇಕು ಅಂತಂದ್ರ, ಮಹಾತ್ಮರ, ಸಂತರ, ಶರಣರ, ಶಿವಯೋಗಿಗಳ ಇಂಥ ಪುಣ್ಯ ಪುರುಷರ ಜೀವನ ಚಾರಿತ್ರ್ಯ ಎಂಬತಕ್ಕಂಥ ಕೀಲ ಹಾಕಿದೆ ಅಂದ್ರ ಇದು ಶಿವ ಸಾಯುಜ್ಯದವರೆಗಿನೂ ಮೋಕ್ಷದವರೆಗಿನೂ ಕೂಡ ಮುಟ್ಟತೈತಿ ಅಂತಕ್ಕಂಥ ಮಾತನ್ನ ನಮ್ಮ ಶರಣರು ಹೇಳಿದ್ರು. ಹಂಗ ಈ ಗ್ರಾಮ ದೇವತೆ ಜಾತ್ರೆ ಏನು ಅಂದ್ರೆ ನಮ್ಮನ್ನೆಲ್ಲ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ದೇವಿ ತನ್ನ ಸನ್ನಿಧಿಗೆ ಕರ್ಕೊಂಡು ಹೋಗ್ತಕ್ಕಂಥ ಜಾತ್ರೆ ಇದು. ಅದಕ್ಕ ಪುಣ್ಯಾತ್ಮರೇ, ಈ ಜಾತ್ರೆಯಲ್ಲಿ ನಾವು ನೀವೆಲ್ಲರೂ ಏನ್ ಮಾಡ್ಬೇಕಾಗೈತಿ ಅಂದ್ರ ಈ ಸತ್ಸಂಗದ ಕಾರ್ಯಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಯಾಕಂದ್ರೆ ಇವತ್ತು ನೀವು ಮನ್ಯಾಗ ಊರಾಗ ಎಲ್ಲರೂ ಖಾಲಿನೇ ಅದಿರಿ, ಖಾಲಿ ಅದೀರಿ ಅಂತ ತಿಳ್ಕೊಂಡು ಬರೇ ರಾಮದುರ್ಗಕ್ಕೆ ಹೋಗಿ ಸ್ಟಾರು ಗುಟ್ಕಾ ತಿಂದು ಉಗುಳೋದಲ್ಲ, ಖಾಲಿ ಅದೇವಿ ಅಂತ ತಿಳ್ಕೊಂಡು ರಾಮದುರ್ಗ ಬಜಾರ್ ಹೊಲಸು ಮಾಡೋದಲ್ಲ. ನಮ್ಮ ಹಲಗತ್ತಿಯೊಳಗೆ ಇದ್ದುಕೊಂಡು ಹಲಗತ್ತಿ ಜನ ಯಾವ ರೀತಿ ಸೇವಾ ಮಾಡ್ತಾರೆ ಅನ್ನೋದು ಇಡೀ ಕರ್ನಾಟಕ ನೋಡುವ ಹಂಗಿರ್ಬೇಕು ನಿಮ್ದೆಲ್ಲ. ಅಂದ್ರೆ ನಿಮಗ್ ಪುಣ್ಯ ತರ್ತೈತಿ. ಇಡೀ ಕರ್ನಾಟಕ ಜನ ನೋಡ್ಬೇಕು, ಹಲಗತ್ತಿ ಅತ್ತ ಕರ್ನಾಟಕ. ಯಾಕಂದ್ರೆ ಈಗ 2 ವರ್ಷದಿಂದ ಕರೋನಾ ಆದ್ಮೇಲಂತೂ ದ್ಯಾಮವ್ವನ ಜಾತ್ರೆ ಇಷ್ಟ ಆಗಾಕತ್ತಾವಲ್ಲ, ಅದು ಲೆಕ್ಕ ತಪ್ಪಿ ನಾನಾ ಒಂದು ದಿನಕ್ಕೆ 1, 2, 3 ಗ್ರಾಮ ದೇವತೆ ಜಾತ್ರೆಗೆ ನಾನು ಅಟೆಂಡ್ ಆಗೇನಿ. ಈಗ 2 ವರ್ಷದಾಗ ಹಂಗ ದಿನ ಇವತ್ತಿದ್ದು ಈ ಊರ್ದೈತೆ ಅಂದ್ರೆ ನಾಳೆ ಸೌದತ್ತಿ ತಾಲೂಕ, ರಾಮದುರ್ಗ ತಾಲೂಕ, ಬೈಲಹೊಂಗಲ 3 ತಾಲೂಕು ಕೂಡಿ ದಿನಕ್ಕೆ 2-3 ಜಾತ್ರೆ ಮಾಡ್ಕೊಂತ ಬಂದೇನಿ. ಯಾಕೆ ಹೇಳ್ತೇನೆ ಈ ಮಾತನ್ನಂದ್ರ, ಇವತ್ತು ಗ್ರಾಮ ದೇವತೆ ಜಾತ್ರೆ ಅಂದ ತಕ್ಷಣದಲ್ಲಿ ಮುಂಜಾನೆ ಜಳಕ ಅಷ್ಟ ನಮ್ಮ ಮನ್ಯಾಗ ಜಳಕ ಮಾಡಿ ನೀವು ಇಲ್ಲಿ ಬಂದ್ರಿ ಅಂತಂತಂದ್ರ ನಿಮ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ ಆರಾಮ್. ಇಲ್ಲಿ ನೀವು ಮನರಂಜನೆ ಮಾಡಬೇಕು ಅಂತಂದ್ರ ಇಲ್ಲಿ ಬೇಕಾದಂತ ಕಾರ್ಯಕ್ರಮಗಳಿರ್ತಾವ, ಅವ್ನು ಮಾಡ್ಬೋದು. ಆದ್ರೆ ಇದನ್ನ ಬಿಡ್ತೇವೆ ನಾವು. ಕೆಲವು ಹುಡುಗರು ಏನೇನೋ ವ್ಯಸನಗಳನ್ನ ಮಾಡ್ತಾರೆ, ದುಶ್ಚಟಗಳನ್ನ ಮಾಡ್ತಾರೆ. ಇಂಥ ಗ್ರಾಮ ದೇವತೆ ಜಾತ್ರೆ ಒಳಗೆ ಆಗ್ಬಾರ್ದು. ಇದು ಸದ್ಗತಿಯನ್ನು ಕೊಡ್ತಕ್ಕಂಥ ಜಾತ್ರೆ. ನೀವ ಪಟ್ಟಿ ಕೊಟ್ಟಿರಿ, ಲಕ್ಷ ಗಂಟ್ಲೆ ಪಟ್ಟಿ ಕೊಟ್ಟಿರಿ. ಒಬ್ಬೊಬ್ರು ಒಂದೊಂದು ಎಕರೆಗೆ ಹಾಕಿರೋ ಏನ್ ಮಾಡಿರೋ ಗೊತ್ತಿಲ್ಲ. ಈ ಊರಾಗ ಎಕರೆ ಮೇಲಾಗ ಒಂದು ಇದ್ರ ಮ್ಯಾಲಿರೋ ಏನ ಹಂಗ ಅಮುಕ್ ಒಬ್ಬ ಒಂದು ಮನಿಗೆ ಇಷ್ಟ ಅಂತ ಮಾಡಿರೋ ಗೊತ್ತಿಲ್ಲ. ಹಾ, ನಮ್ಮ ಪ್ರಕಾಶ್ ಅವ್ರು ಹೇಳಿದ್ ನೋಡಿ, ಎಕರೆಗೆ 2000 ರೂಪಾಯಿ ಮಾಡಿರಂತ. ನೀವು ಎಕರೆಗೆ 2000 ಮಾಡಿರ ಒಬ್ಬೊಬ್ರು 10 ಎಕರೆನೂ ಅದಾವು, 20 ಎಕರೆ ಅದಾವು, 30 ಎಕರೆನೂ ಅದಾವು. ಇಲ್ಲಿ ಅಷ್ಟಿದ್ದವ್ರದ್ದು ಎಷ್ಟು ಲೆಕ್ಕ ಆಕೈತೆ ಅನ್ನೋದು ಲೆಕ್ಕ ಹಾಕಿ ನೀವು ಗ್ರಾಮ ದೇವತೆಗೆ ನೀವು ನಿರ್ಮಲ ಮನಸ್ಸಿನಿಂದ ಕೊಟ್ಟಿರಿ. ಇಷ್ಟೆಲ್ಲ ಕೊಟ್ಟು ನೀವೇನಾದ್ರೂ ಎಡವಟ್ಟುತನದ ಹಾದಿಗೆ ತುಳಿದ್ರಿ ಅಂತಂದ್ರ ಇದೆಲ್ಲ ಕೊಟ್ಟಿದ್ದನ್ನು ಕೂಡ ವ್ಯರ್ಥ ಆಗತ್ತೆ. ಇದು ಕೊಟ್ಟಿದ್ದೆಲ್ಲ ವ್ಯರ್ಥ ಆಗ್ತದೆ. ಇದು ಕೊಟ್ಟಿದ್ದು ಸದ್ಗತಿಗೆ ಮುಟ್ಟಬೇಕಾಗಿತ್ತು ಅಂತಂದ್ರ ಇಲ್ಲಿ ತನು ಮನ ದನ, ತನು ಶರೀರದಿಂತ್ರ ಮನಸ್ಸಿನಿಂತ್ರ ನಾವು ದನ ಅಂತ ಕೊಟ್ಟೇವಿ. ಈಗ ತನು ಮನದಿಂತ್ರ ಇಲ್ಲಿ ಸೇವಾ ಮಾಡ್ಬೇಕು. ನೀವು ಸೇವಾ ಮಾಡ್ದಂತ 3 ಹೊತ್ತಿನ ದಾಸೋಹ ಇಟ್ಟಿದ್ದಿಲ್ಲಿ. ನಮ್ಮೂರ್ದೊಂದು 10,000 ಜನಸಂಖ್ಯೆ ಐತೆ ಅಂದ್ರ 3 ಹೊತ್ತು ಊಟ ಮಾಡಬೇಕು ಅಂತಂದ್ರೆ ಅಲ್ಲಿ ಎಷ್ಟು ಪರಿಶ್ರಮ ಐತೆ ಅನ್ನೋದು ನೀವೆಲ್ಲರೂ ವಿಚಾರ ಮಾಡಿ. ನಿಮ್ಮಷ್ಟಕ್ಕೆ ನೀವೇ ವಿಚಾರ ಮಾಡಿ. ನಾವು ಒಬ್ರ ಮಾಡಿರಾಗೋದಿಲ್ಲ, ಇಬ್ರ ಮಾಡಿರಾಗೋದಿಲ್ಲ. ಅವ್ ಮಾಡಕತ್ತನ ಮಾಡಿ ನೋಡೋಣ ಎಷ್ಟೈತೆ ಅವ್ನ್ ಅನ್ನೋ ಹಂಗಿಲ್ಲ.
ಅವು ಮಾಡಕತ್ತಲ್ಲ, ಅವು ಮಾಡುವ ಹೊತ್ತಿನಾಗ ನಾವು ಬದ್ನಿಕಾಯಿ ಹೆಚ್ಚಿಕೊಡ್ಬೇಕು, ಉಳ್ಳಾಗಡ್ಡಿಯರ ಹೆಚ್ಚಿಕೊಡ್ಬೇಕು, ಇರ್ಲಿಕ್ಕೆ ಆ ಕೊಪ್ಪರಿಗೆ ನೀರು ಹಾಕೋ ಕೆಲಸ ಮಾಡಬೇಕು, ಅಲ್ಲಿ ಎಲಿ ಬಿದ್ರೆ ಎಲಿ ತೆಗಿಯೋ ಕೆಲಸ ಮಾಡಬೇಕು. ದೇವಿ ಪ್ರತ್ಯಕ್ಷವಾಗಿ ಊಟ ನಡೆದ ಟೈಮ್ದೊಳಗ ಆಕಿ ಊಟಕ್ಕೆ ಬಂದಿರ್ತಾಳಂತೆ. ಆಕಿ ಬರೀ ಅಲ್ಲೇ ಸಿಂಹಾಸನದ ಮೇಲೆ ಕುಂತಿರುದಿಲ್ಲ, ಪ್ರತ್ಯಕ್ಷವಾಗಿ ನಮಗೆ ಕಾಣದಂತೆ ಅತಿ ದಾಸೋಹದೊಳಗೆ ಬಂದಿರ್ತಾಳ. ಯಾರೋ ಒಬ್ರು ಕೈಲಿ ಆಗದೆ ಇದ್ದವರು ಹರುಕರು ಇರುಕರು ಮೂಲ್ಯಾಗ ಕುಂತು ನನ್ಗಟ್ ಇಲ್ಲೇ ತಂದು ನೀಡೆವ್ವ ಅಂತ ತಿಳ್ಕೊಂಡು ಅಂದ್ರು ಅಂತಂದ್ರೆ ದಿಮಾಕ್ ಮಾಡಬೇಡ್ರಿ, ನಿಮ್ ಪಿತಾಂಬರು ಹೊಲಸಕ್ಕವನ್ನ ಬೇಡ್ರಿ, ತಟಕ್ಕನ ಹೋಗಿ ಅನ್ನ ಸಾರು ನೀಡಿಸ್ಕೊಂಡ್ ಬಂದು ಅವ್ರಿಗೆ ಮೊದಲು ಕೊಟ್ಟ ಆಮೇಲೆ ನೀವು ಊಟ ಮಾಡ್ರಿ. ಆಕೆ ದೇವಿ, ಬ್ಯಾರೆ ಯಾರು ಅಲ್ಲ. ಈ ಕೆಲಸ ನಾವು ಮಾಡ್ಬೇಕು. ಈ ಊರಾಗ ಇಂಥ ಕೆಲಸ ಆಗ್ಬೇಕು. 9 ದಿವಸದ ಜಾತ್ರೆಯೊಳಗೆ ಪ್ರತಿಯೊಬ್ರು ಇದನ್ನ ಗಮನ ಇಟ್ಕೊಳ್ರಿ. ಸ್ವರ್ಗಲದ್ದಾರ ಏನ್ ಹೇಳ್ತಾರ ಅನ್ಬೇಡ್ರಿ, ಹಲಗತ್ತಿ ನಮ್ಮ ಊರೈತಿ, ನನ್ನ ಊರೈತಿ, ನಾವು ಎದ್ರು ಬಿದ್ರಿ ಇಲ್ಲಿ ಬರ್ತೇನೆ. ಈಗ ನಿಮ್ ಜಾತ್ರೆ ಚಾಲೂ ಆದ್ಮೇಲೆ ನಾ ಒಂದ್ 5 ಸಲ ಊರಾಗ ಅಡ್ಡಾಡೇನಿ. ನಾ ಈಗ 5 ಸಲ ಊರಾಗ ಬಂದು ಹೋಗೇನಿ. ಎಲ್ಲ ನಮ್ಮ ಹುಡುಗರಿಗೆ ಗೊತ್ತೈತಿ ಅಜ್ಜಾರು ಯಾಕೆ ಬರಾಕತ್ತಾರ ಯಾಕೆ ಬರಾಕತ್ತಾರ ಅಂತಂದ್ರ ನಾನು ಅಪ್ರತ್ಯಕ್ಷವಾಗಿ ಜಾತ್ರೆ ವ್ಯವಸ್ಥೆ ಹೆಂಗ್ ನಡೆದೈತಿ ಅಂತ ನೋಡಾಕ್ ಬರ್ತಿದ್ದೆ ನಾನು. ನಿಮಗೆ ಯಾರಿಗೆ ಹೇಳಿಲ್ಲ, ಇವತ್ತು ಹೇಳಾಕತ್ತೇನಿ. ಅದಕ್ಕೆ ಜಾತ್ರೆ ನಮ್ಮ ಜಾತ್ರೆ, ನಮಗೋಸ್ಕರವಾಗಿ ಜಾತ್ರೆ. ಜಾತ್ರೆ ಅಂದ್ರ 3 ಮಲತ್ರಯಗಳನ್ನು ದೂರ ಮಾಡ್ತಕ್ಕಂಥದ್ದು. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲತ್ರಯಗಳನ್ನ ದೂರ ಮಾಡಿ ನಮಗೆ ಸದ್ಗತಿಯನ್ನು ಕೊಡ್ತಕ್ಕಂಥ ಜಾತ್ರೆ. ಪುಣ್ಯಾತ್ಮರೇ, ಧನ್ಯಾತ್ಮರೇ, ನೀವು ಕೊಟ್ಟಿರ್ತಕ್ಕಂಥ ದುಡ್ಡು ಸಾರ್ಥಕತೆ ಮುಟ್ಟಿರಿ. ಯಾಕಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಬೇಕಾದಷ್ಟು ಶ್ರೀಮಂತರದಾರ ಅಂತಂದ್ರೂ ಕೂಡ ಸಾವು ಅವರನ್ನು ಎಂದೂ ರಕ್ಷಣೆ ಮಾಡೋದಿಲ್ಲ. ಇದೊಂದು ನೆನಪಿಟ್ಕೊಳ್ರಿ ನೀವು, ಇದನ್ನೆಲ್ಲರೂ ನೆನಪಿಟ್ಕೊಳ್ರಿ. ಇವತ್ತು ಕೋಟ್ಯಾಧೀಶ ಅದಾನಂದ್ರೂ ಕೂಡ ಆ ಕೋಟಿ ರೊಕ್ಕ ಅವನ ರಕ್ಷಿಸುವುದಿಲ್ಲ. ರಕ್ಷಿಸ್ತಂದ್ರೆ ರಕ್ಷಣೆ ಮಾಡೋದಿಲ್ಲ. ಯಾಕಂದ್ರೆ ಈಗ 2 ವರ್ಷದ ಹಿಂದೆ ನೀವೇನಿಲ್ಲಿ ಕುಂತಿರ್ಲಿ, ಹೆಣ್ಮಕ್ಳಿಗೆ ಅಷ್ಟೇ ಹೇಳ್ತೇನೆ ಅನ್ಬೇಡ್ರಿ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ, ನೀವೇ ಈಗ 2 ವರ್ಷದ ಹಿಂದೆ ಒಂದು ದೊಡ್ಡ ರೋಗ ಬಂತು ನಮ್ಗ, ನಮ್ಮ ಇಡೀ ಭಾರತ ದೇಶಕ್ಕನ ಬಂತು. ಬಂದ ತಕ್ಷಣದಲ್ಲಿ ನಮ್ಮ ಮನ್ಯಾಗ ನಮ್ಮ ಯಜಮಾನ ಅವನ ಹೆಸರು ಹೇಳಿ ನಾವು ಕುಂಕುಮ ಹಚ್ಕೊಂಡು ತಾಳಿ ಕಟ್ಕೊಂಡು ಅವನ ಹೆಸರಿನ ಮೇಲೆ ಬದುಕ್ತಕ್ಕಂಥವ್ರು ಅವ ಅಕಸ್ಮಾತಾಗಿ ಏನ ಆಗಿ ಅಲ್ಲಿ ಸತ್ತಾನಂದ್ರ ಮನಿಗೆ ತರಬೇಡ್ರಿ ಅಂದೇವ್ ನಾವು. ಹೌದಲ್ರಿ? ಮತ್ತ ಅತಿಶಯೋಕ್ತಿ ಅಂತ ಹೇಳೋದಿಲ್ಲ, ಇದ್ದದ್ದಿದ್ದಂಗೆ ಹೇಳ್ತೇನೆ ನಾನು, ನನ್ನ ಸ್ವಭಾವ ಅದೊಂದು. ನೀವೇ ಹೇಳಿರಿ, ಫೋನ್ ಹಚ್ಚಿದ್ ಬಿಡ್ಲಿ, ನಿಮ್ಮ ಯಜಮಾನ್ರು ಒಂದ್ ಸ್ವಲ್ಪ ಇಲ್ಲಿ ದವಾಖಾನೆಗೆ ಬಂದಿದ್ರು, ಯಾಕೋ ತೀರ್ಕೊಂಡಾರಿ ಅಂದ್ಬಿಡ್ಲಿ, ತರಬೇಡ್ರಿ, ಅಲ್ಲೇ ಮುಗಿಸ್ಬಿಡ್ರಿ.
ತರಬ್ಯಾಡ್ರಿ ಅಂದೆ ಹೊರತಾಗಿ ಯಪ್ಪ ನನಗೆ ತಾಳಿ ಕಟ್ಟಿದವ, ನನ್ನ ರಕ್ಷಣೆ ಮಾಡಿದವ, ನನ್ನ ವಂಶ ಉದ್ಧಾರ ಮಾಡಿದವ, ಅವ್ನಿಗೇನಾರ ಆಗೋದಕ್ಕ ತರ್ರಿ, ನಾವೆಲ್ಲರೂ ಕೂಡಿ ಮನೆ ಕೊಡ್ತೇವೆ ಮನೆಯವ್ರಂತ ಯಾರು ಅಂದಿಲ್ಲ. ಅಲ್ಲೇ ಮುಗಿಸ್ಬಿಡ್ರಿ. ಎಷ್ಟು ಕೋಟಿ ಇದ್ರು ಏನ್ ತಗೊಂಡು ಏನ್ ಮಾಡ್ತೀರಿ? ಅಲ್ಲೇ ಮುಗಿಸಂತ ಕೇಳಿದವ್ರು ಎಷ್ಟು ಕೋಟಿ ಇದ್ರೆ ಏನ್ ಮಾಡೋದೈತಿ? ಆ ಕೋಟಿ ಏನಾರ ಒಂದು ರಕ್ಷಿಸ್ತೇನ? ಇಲ್ಲ. ಅದಕ್ಕ ಧರ್ಮೋ ರಕ್ಷತೆ ರಕ್ಷತ. ಧರ್ಮವನ್ನು ಯಾವ ಕಾಪಾಡ್ತಾನ ಆ ಧರ್ಮ ಅವನನ್ನು ಕಾಡ್ತೈತಿ, ಅವನ ರಕ್ಷಣೆ ಮಾಡ್ತೈತಿ, ಅವನ ಮೇಲಕ್ಕೆ ಎತ್ತಿ ಹಿಡಿತೈತಿ. ಅಂತ ಕೆಲಸ ಗ್ರಾಮ ದೇವತೆ ಜಾತ್ರೆ ನಿಮ್ಮ ಕಷ್ಟಕ್ಕ, ನಿಮ್ಮ ನೋವಿಗೆ, ನಿಮ್ಮ ನಲಿವಿಗೆ ಸ್ಪಂದನೆ ಮಾಡಿದವರು ಕಾಣದ ರೀತಿಯೊಳಗ ಆ ತಾಯಿ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ಅಂತಕ್ಕಂಥದ್ದು ಎಲ್ಲರೂ ನೆನ್ಪಿಟ್ಕೊಬೇಕು. ಬೇರೆ ಏನು ಹೇಳಕ್ ತಯಾರಿಲ್ಲ ನಾನು. ಆ ತಾಯಿ ನಮ್ಮ ರಕ್ಷಿಸ್ತಾಳ. ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಅನನ್ಯ ಚಿಂತಯಂತೋ ಮಾಂ ಯೋ ಜನ ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯ ಗತಿಕನಾಗಿ ಯಾವ ಭಕ್ತ ಪ್ರಾರ್ಥನೆ ಮಾಡ್ತಾನ, ತಾಯಿಯನ್ನ ಪೂಜಿಸ್ತಾನ, ಧ್ಯಾನಸ್ಥಾನ, ಯಜಸ್ತಾನ, ನಿಮ್ ಇಷ್ಟ ದೇವರು ಅಂತ ತಿಳ್ಕೊಂಡು ನಾವು ಗ್ರಾಮ ದೇವತೆಯನ್ನ ನೆನಪು ಮಾಡ್ಕೋರಿ, ಸ್ಮರಣೆ ಮಾಡಿ ಅಂತ ಹೇಳಿದ್ರು. ನಿಮ್ ಇಷ್ಟ ದೇವರನ್ನ ಅನನ್ಯ ಗತಿಕರಾಗಿ ಯಾರು ಪೂಜಾ ಮಾಡ್ತೀರಿ, ನೀವು ಸ್ಮರಣೆ ಮಾಡ್ತೀರಿ, ಧ್ಯಾನ ಮಾಡ್ತೀರಿ, ಅವರ ಆಳಿನ ಆಳಾಗಿ ಕೆಲಸ ಮಾಡ್ತಾನೆ ದೇವರು ಅಂತ ತಿಳ್ಕೊಂಡು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ಯಾನ. ಹಂಗ ನಾವು ಆ ಭಕ್ತಿ ಅವಂಗ ಅರ್ಪಣೆ ಮಾಡ್ಬೇಕು. ಆ ತಾಯಿಗೆ ನಾವು ಅರ್ಪಣೆ ಮಾಡಿದೊಳಗ ಈ ಮನುಕುಲ ಉದ್ಧಾರ ಆಗ್ತಕ್ಕಂಥ ಕೆಲಸ ಇದೆ. ಅಂತ ಕೆಲಸವನ್ನ ನಮ್ಮ ಹಲಗತ್ತಿ ಗ್ರಾಮದ ಸಮಸ್ತ ಜನತೆಯೂ ಕೂಡ ನೀವೆಲ್ಲರೂ ಮಾಡಿರಿ. ಇವತ್ತು ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ ಎಂಥವರೇ ಇರಲಿ, ನೀವೆಲ್ಲರೂ ಹೃದಯ ತುಂಬಿ ಇದಕ್ಕಾಗಿ ಮಾಡಿ. ಯಾಕಂತಂದ್ರೆ ಇಂದಿನ ದಿನಮಾನಗಳಲ್ಲಿ ನೋಡ್ತೀನಿ ನಾನು, ಯಾಕಂತಂದ್ರೆ ದಿನಕ್ಕೊಂದು ನಾಲ್ಕೈದಾರು ಹಳ್ಳಿಯಾರ. ಇವತ್ತು ನನ್ನ ಮೂರು ಊರು ಅಡ್ಡಾಡಿ ಬಂದೇನಿ. ಆಗಲೇನ ಇನ್ನೈದ ನಿಮ್ಮ ಊರಾಗನ ಹಾದು ನಾವು ಊರಿಗೆ ಹೋಗಿದ್ದೆ. 3 ಗಂಟೆ ಸುಮಾರು ಇಲ್ಲೇ ಹಾದು ಹೋಗಿದ್ದೆ. ಇಡಗಲ್ಲೊಳಗೊಂದು ಗಾಳಿ ದುರ್ಗಮ್ಮ ಅಂತ ಯಾವ್ದೋ ಒಂದು ದೇವಿ ಮೂರ್ತಿ ಇತ್ತು, ಆ ಪ್ರತಿಷ್ಠಾಪನಕ್ಕೆ ಹೋಗಿದ್ನಿ ನಾನು. ಹಿಂಗೆ ಸೂರ್ಯಬಂದೊಳಗೆ ಒಂದು ಕಾರ್ಯಕ್ರಮ ಇತ್ತು, ಅದನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಹಿಂಗ ಇಲ್ಲಿ 3 ಗಂಟೆಗೆ ಹಾದು ಹೋದ್ನಿ. ಯಾಕೆ ಹೇಳ್ತೀನಿ ಈ ಮಾತನ್ನಂತಂದ್ರ, ಇವತ್ತು ನಾನು ಎಲ್ಲ ಹಳ್ಳಿಗಳೆಲ್ಲ ಎಲ್ಲ ರೀತಿಯ ಜನರನ್ನು ಸ್ಪಂದನೆ ಮಾಡ್ತೇನೆ. ಎಲ್ಲ ರೀತಿ. ನನಗೀಗ 72 ವಯಸ್ಸು ನಡೀತಾವೆ ಸರ್, ನನಗ 72 ವಯಸ್ಸು ನಡೀತಾವ. ನಾನು ರಾಮದುರ್ಗ ತಾಲೂಕಿಗೆ ಬಂದು 55 ವರ್ಷ ಆಯ್ತು. 55 ವರ್ಷ ಆತಿ. ರಾಮದುರ್ಗ ತಾಲೂಕಿನ ನಾಡಿನ.